ಶ್ರೀ ಗುರು ಬಸವೇಶ್ವರ ಅಭಿವೃದ್ಧಿ ಸೇವಾ ಸಂಘ, ರಾಷ್ಟ್ರೀಯ ಬಸವದಳ ಹಾಗೂ ರಾಷ್ಟ್ರೀಯ ಬಸವ ಸೇನೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಪಟ್ಟಣದ ಬಸವನಗರದಲ್ಲಿ ನೂತನವಾಗಿ ನಿರ್ಮಿಸಲಾಗುತ್ತಿರುವ ಬಸವ ಮಂಟಪದ ಕಟ್ಟಡಕ್ಕೆ ಬಾಗಿಲು ಕೂಡಿಸಲಾಯಿತು. ಈ ವೇಳೆಯಲ್ಲಿ ಶರಣರಾದ ಅಶೋಕ್ ಅಣ್ಣವರ, ರಾಯಪ್ಪ ಹಣಜಿ, ಡಿಆರ್ ಪಾಟೀಲ್, ಬಸವರಾಜ್ ಚಿನಗುಡಿ, ಮಡಿವಾಳಪ್ಪ ಕುರಿಶೆಟ್ಟಿ, ಬಸವರಾಜ್ ಅವರಾದಿ, ಶಂಕರ್ ಕೊಳ್ಳಿ, ಚಂದ್ರಗೌಡ ಪಾಟೀಲ್ ಸೇರಿದಂತೆ ಶರಣ ತಂದೆ ತಾಯಂದಿರು ಹಾಗೂ ಅಕ್ಕನ ಬಳಗದ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಬಸವ ಪೂಜೆ ಎಲ್ಲರೂ ಬಂದಲ್ಲಿ ಮನ್ಯಾಗದವರು ಹಿರಿಯರು ಬಂದ ಪೂಜೆಯನ್ನು ಮಾಡ್ಬೇಕು. ಓಂ ಶ್ರೀ ಗುರು ಬಸವ. ಬರ್ರಿ ಶಿವಣ್ಣ, ದಾಟಿ ಬರ್ರಿ.
Bureau report, M K News, ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರು.
ಶರಣ ರಕ್ಷಕ ನಿತ್ಯ ಮೂರುತಿ ಬಸವನೇ, ಭಕ್ತಿಯಿಂದಲೇ ಚರಣ ಶಾಪವೆನ್ನು ತನೊಂದೆನೋ ಮರೆವ ಹರೆಯುವ ಗುರುವೆಯನ್ನುತ ನಿನ್ನ
ಚರಣವ ಪಿಡಿದೆನು, ಚರಣವ ಪಿಡಿದೆನು.
ನಿನ್ನ ನಿನ್ನ ಕರುಣೆಯು ಎನ್ನ ಬಾಳಿನ ರಕ್ಷೆಯನ್ನು ತಲಿ ನಂಬಿಯೇ ಬನ್ನ ತೊಡೆಯುವ ಬೆಳಗ ಬೀರುವ ಶಕ್ತಿಯನ್ನು ತಕಾದಿಯೇ, ಶಕ್ತಿಯನ್ನು ತಕಾದಿಯೇ. ಮೋಹರಹಿತನೆ ಜ್ಞಾನ ಭರಿತನೆ ಪರಮ ಶಾಂತಿಯ ಧಾಮವೇ, ಕಾವು ಎಮ್ಮನು ಕೈಯ ಬಿಡದೆ ಹರನ ಕರುಣೆಯ ಕಂದನೆ, ಹರನ ಕರುಣೆಯ ಕಂದನೆ. ಕಾಮ ಕ್ರೋಧದ ಕೊಳೆಯ ತೊಳೆದು ಭಕ್ತಿ ಜಲದಲ್ಲಿ ಮೀಹಿಸು, ಜ್ಞಾನದುಡುಗೆಯ ಮನಕ್ಕೆ ಉಡಿಸಿ ಮೃಡನ ಪಾದಕ್ಕೆ ಏರಿ.
ಐದು ನಾಲ್ಕು ಗಂಟೆ ಐತ್ರೆ.
ಇಲ್ಲೇ.
ಇನ್ನೊಂದು ಅರವತ್ತೊಂಬತ್ತು ಏನೋ ನೂರ ಅರವತ್ತೊಂಬತ್ತು ಸರ್ವೆ ನಂಬರ್.
ಎನ್ನಯ ಬಡತನವ ಭಿನ್ನಯಿಸುವೆ,
ಎನ್ನ ಬಡತನವ ಭಿನ್ನಯಿಸುವೆ.
ಒಡೆಯ ಮಹಾದಾನಿ, ಕೂಡಲ ಸಂಗಮ ದೇವನಿಗೆ,
ಒಡೆಯ ಮಹಾದಾನಿ, ಕೂಡಲ ಸಂಗಮ ದೇವನಿಗೆ ಸೆರೆಗೊಡ್ಡಿ ಬೇಡುವೆ.
ಸೆರಗೊಡ್ಡಿ ಬೇಡುವೆನು, ಜಯ ಬಸವರಾಜ
ಭಕ್ತ ಜನ ಸುರಭೋಜ, ಜಯತು ಮಹಾಕಾಲನಿಕ ಲಿಂಗ ದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ ರಕ್ಷಿಸು, ಶ್ರೀ ಗುರು ಬಸವ.
ಜಯ
ಜೈ ಗುರು ಬಸವೇಶ್ವರ
ಮಹಾದೇವ ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ.
ವಿಶ್ವಗುರು ಬಸವೇಶ್ವರ
ಸಕಲ ಶರಣ ಸಂತೋ ಜೈ.
ಸಕಲ ಶರಣ ಶರಣು ಶರಣ.
ಫೋನ್ ಬಂದ್ರೆ ಬಂದ ಫೋನ್ ಬಂದ್ರೆ ಬಂದ.
ನೀವು ಬಸ್ಸು ಇದು ನೀವು ಎಷ್ಟು ಮಂದಿ ಹೊಂಟಿದ್ದೀರಿ?
ನೀವು ಹೆಸರು ಬರ್ಕೊಂಡಾರ ಅವ್ರ.
ಅಲ್ಲ, ನನ್ನ ನಂಬರ್ ಯಾರು ಕೊಡ್ತಾರೆ?
ಇಲ್ರಿ ಅವ್ರ.
ಟ್ರ್ಯಾಕ್ಟರ್ ಅದಕ್ಕೂಲೆ ದಿಕ್ಕ ತಪ್ಪೈತೆ.
ನಿನ್ನೆ ಹೇಳಿಸಿ ಹೇಳಿದ್ವಿ ನಾವು, ನಮ್ಮ ಮಂದಿ ಇದನ್ನ ಇಲ್ರಿ ಅದು. ಅವ್ರ ಸಪೋರ್ಟ್ ಇದ್ರ ಮಂದಿ ಏನು ಮಾಡೋದಿಲ್ರಿ. ಒಟ್ಟು ಒಂದು ಏನೋ ಒಂದು ಹತ್ತು ಹನ್ನೆರಡು ಮಂದಿ ಹೋಗ್ಬೋದು ಹಿಂಗೆ.